ಇದೆ. ಖಂಡಿತವಾಗ್ಲೂ ಇಲ್ಲೊಂದು ಸಮಸ್ಯೆ ಇದೆ. ಈ ಒಂದು ಫಿಲಂ ಡೈಲಾಗ್ ಐತಲ್ಲ, ಹಂಗಾತು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು. ಯಾಕ ಸಬ್ಜೆಕ್ಟ್ ಹೇಳಾಕತ್ತೀನಪ್ಪ ಅಂತಂದ್ರ, ಅವರು ಒಂದು ಟ್ವೀಟ್ ಮಾಡ್ಯಾರ ಸಭಾಧ್ಯಕ್ಷರಿಗೆ, ಯಾರು ಸ್ಪೀಕರ್ ಅವರಿಗೆ ಟ್ವೀಟ್ ಮಾಡ್ಯಾರ. ಹದಿನೆಂಟು ಬಿಜೆಪಿ ಶಾಸಕರು ಏನ ಉಚ್ಚಾಟನೆ ಆಗ್ಯಾರಲ್ಲ, ಅಮಾನತು ಆಗ್ಯಾರಲ್ಲ, ಈ ಅಮಾನತನ ಆದೇಶನ ದಯವಿಟ್ಟು ಹಿಂದಕ್ಕೆ ತಗೊಳ್ರಿ ನೀವು ಅಂತೇಳಿ. ಯಾಕಂದ್ರೆ ಜನರು ತಮ್ಮ ಅಮೂಲ್ಯವಾದ ಮತನ ಹಾಕಿ ಶಾಸಕರನ್ನ ಚುನಾಯಿತರಾಗಿ ಕಳಿಸಿರ್ತಾರ, ತಮ್ಮ ಜನನಾಯಕ, ತಮ್ಮ ಜನಪ್ರತಿನಿಧಿ ಅಂತ ಹೇಳಿ ಕಳಿಸಿರ್ತಾರ. ಸೊ ಅಮಾನತ್ ಆದ್ರ ಅವರಿಂದ ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗ್ತಾವ ಅನ್ನೋ ಒಂದು ಎಮೋಷನಲ್ ಆಗಿ ಒಂದು ಡೈಲಾಗ್ ಅದ್ರೊಳಗ ಬರ್ದಾರ. ಅದೇನೋ ಅಂತಾರಲ್ಲ, ದಾಲ್ ಮೇ ಕುಚ್ ಕಾಲಾ ಜರೂರಿ ಹೇ ಅಂತಾರಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉಚ್ಚಾಟನೆ ಆದ ದಿವಸ ಮತ್ತು ಮರು ದಿವಸ ಹೇಳಿದ್ರು ಅವರು, ಯಾರಿಗ್ ಗೊತ್ತು ಕೇಂದ್ರದವರು ನನಗ್ ಉಚ್ಚಾಟನೆ ಮಾಡೋ ರೀತಿಯಿಂದ ಮಾಡಿ ಆಮೇಲೆ ಬೇರೆಯವ್ರಿಗಾದ್ರೂ ತೆಗಿಬಹುದಲ್ಲ, ಅವರ ನಡೆ ನಿಗೂಢ ಅಂತ ಹೇಳಿದ್ರು ಅವರು, ಬಹಳ ಮಾರ್ಮಿಕವಾಗಿ ಹೇಳಿದ್ರು. ಅದು ಆದ ಎರಡು ಮೂರು ದಿವಸದ ನಂತರ ಆಗಿರೋ ಬೆಳವಣಿಗೆ ಏನು ಅಂತಂದ್ರೆ, ಹದಿನೆಂಟು ಮಂದಿ ಶಾಸಕರು ಉಚ್ಚಾಟಿತರಾಗ್ಯಾರಲ್ಲ, ಇವರ ಅಮಾನತು ಆದೇಶನ ಮರಳಿ ಪರಿಶೀಲಿಸಿ ಏನಕತ್ತಾರ. ಏನಿರ್ಬೋದು ಇದ್ರ ಒಳ ಮರ್ಮ? ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಫಸ್ಟ್ ಒಂದ್ ಸ್ಟೇಟ್ಮೆಂಟ್ ಕೊಟ್ರು, ಆಮೇಲೆ ಅಮಾನತ್ ಆದೇಶ ವಾಪಸ್ ತಗೊಳಕ ಮತ್ತೆ ರಿಕ್ವೆಸ್ಟ್ ಲೆಟರ್ ಕೊಡ್ತಾರ, ಆಮೇಲೆ ಕಾಂಗ್ರೆಸ್ಸಿಗೆ ನಾನು ಯಾವತ್ತಿಗೂ ಹೋಗಲ್ಲ ಅನ್ನಕತ್ತಾರ. ಬಹುಶಃ ಏನೋ ಸ್ಮೆಲ್ ಬರಾಕತ್ತೈತಿ ಇಲ್ಲಿ, ಕೇಂದ್ರದವ್ರು ಏನಾದ್ರು ಒಂದು ಗೇಮ್ ಆಡಕತ್ತಾರ, ಆಟ ಆಡ್ತಿರ್ಬೋದ, ರಾಜ್ಯ ಬಿಜೆಪಿ ನಾಯಕರ ಜೊತೆಗೆ ಏನಾದ್ರು ಆಡುತ್ತಿರ್ಬೋದ? ಯಾಕಂತಂದ್ರೆ ಕೇಂದ್ರ ವರಿಷ್ಠರು ಅದಾರಲ್ಲ, ಬಿಜೆಪಿ ಕೇಂದ್ರ ವರಿಷ್ಠರು, ಇವರು ನಡೆ ಅಂತ ಹೋತಾರಲ್ಲ, ಇವು ಸಾಕಷ್ಟು ನಿಗೂಢ ಇರ್ತಾವ. ಇವರ ನಡೆಗಳು ಗೊತ್ತಾಗಂಗಿಲ್ಲ. ಯಾವಾಗ ಗೊತ್ತಾಗತ್ತಂದ್ರೆ ಆ ಹೆಜ್ಜೆನ ಮೆಲ್ಲಕ್ ಇಟ್ಟ ಮೇಲೆನ ಗೊತ್ತಾಗುತ್ತ ಇವ್ರು ಇಲ್ಲಿ ಹೆಜ್ಜೆ ಇಟ್ಟಾರ ಅಂತ ಹೇಳಿ. ಅಷ್ಟು ಸೂಕ್ಷ್ಮ ಹೆಜ್ಜೆ ಇಡೋರು ಎಲ್ಲಾನು ನೋಡ್ತಿರ್ತಾರ ಇವ್ರು. ಕೇಂದ್ರ ಬಿಜೆಪಿ ವರಿಷ್ಠರು ನೋಡ್ತಿರ್ತಾರ, ನೋಡ್ದೆ ಇರೋ ತರಾನ ಇರ್ತಾರ. ಬಹುಶಃ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ರು ಇದು ಒಂದು ಕಾರಣ ಏನಾದ್ರು ಇರ್ಬೋದಾ? ಅದಾದ್ಮೇಲೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಏನ್ ಉಚ್ಚಾಟನೆ ಮಾಡಿರಲ್ಲ, ಆ ಆದೇಶನು ಹಿಂದ್ ತಗೊಳ್ರಿ ಅಂತ ಹೇಳಿ ಪತ್ರ ಚಳುವಳಿನೂ ನಡೆಸ್ಯಾರ ಯತ್ನಾಳ್ ಅವರ ಬೆಂಬಲಿಗರು. ಬಹುಶಃ ಈ ಪ್ರಸವ ಇನ್ನೊಂದ್ ಸ್ವಲ್ಪ ದಿವಸ ಹಿಂಗ ಮುಂದುವರಿತೈತಿ. ಅಂದ್ರೆ ಸ್ವಲ್ಪ ಆರೋವರೆಗೂ, ತಣ್ಣಗಾಗೋವರೆಗೂ ಯಾರ್ಯಾರು ಏಟೇಟ್ ಹಾರಾಡ್ತಾರ, ಹಾರಾಡೋದು ಆಗ್ಲಿ, ಮುಗಿಲಿ, ತಣ್ಣಗಾಗ್ಲಿ, ತಣ್ಣಗಾಗಿ ಬಾಲ ಮುದುರ್ಕೊಂಡು ಎಲ್ಲರೂ ಶಾಂತವಾಗಿ ಕೂಡ್ತಾರಲ್ಲ, ಅವಾಗ ಒಬ್ಬೊಬ್ಬರನ್ನ ಕರೆದು ಮತ್ತೆ ಗೇಮ್ನ ಪ್ಲೇ ಮಾಡೋಣ ಅನ್ನೋದೇನಾದ್ರೂ ಬಿಜೆಪಿ ಕೇಂದ್ರ ವರಿಷ್ಠರಿಗೆ ಇರ್ಬೋದಾ ಅನ್ನೋ ಒಂದು ಸಂಶಯನೂ ಇಲ್ಲಿ ಬರಾಕತೈತಿ. ಬರೋ ದಿನದೊಳಗ ಏನಾಗತ್ತಂತ ಗೊತ್ತಿಲ್ಲ ಅಂತ ಹೇಳ್ತಾ ಮತ್ತೆ ಬೇರೆ ಸುದ್ದಿ ಜೊತೆ ಬರ್ತೀನಿ. ನಾನು ಗುರು ಕಿರಣ್.